ಇವತ್ತು ಈ ಪರಂಗಿ ಗಿಡನ ತೋರಿಸ್ತೀನಿ ನೋಡಿ. ಪಪ್ಪಾಯಿ, ನಮ್ಮ ಕಡೆ ಪರಂಗಿ ಅಂತಾರೆ. ಯಾವ್ಯಾವ ಕಡೆ ಏನೇನು ಅಂತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಪಪ್ಪಾಯಿ ಗಿಡ ಅಂತ ತೋರಿಸ್ತೀನಿ ನೋಡಿ. ಇದ್ಯಾಕೋ ಬ್ರೈಟ್ನೆಸ್ ಕಮ್ಮಿ ಆಗ್ತಾ ಇದೆ ಅಲ್ಲಿಂದ. ಹಾಂ, ಈಗ ಕಾಣಿಸ್ತಾ ಇದೆಯಾ? ಪಪ್ಪಾಯಿ ಗಿಡ ನೋಡಿರ್ತೀರ ಅಂದ್ಕೊಳ್ತೀನಿ, ಇಲ್ಲ ಏನೇ ಇರಲಿ ಬಿಡಿ, ಡೈಲಿ ಹೇಳೋ ಥರ ಅದನ್ನೇ ಏನು ಹೇಳೋದು. ನೋಡಿ, ಇದೇ ಪಪ್ಪಾಯಿ ಗಿಡ ಇಲ್ಲ ಪರಂಗಿ ಗಿಡ ಏನಾದರೂ ಅಂದ್ಕೊಳ್ಳಿ. ಅದು ಅವರವರು ಅಂದರೆ ಅವರಿರೋ ಜಾಗದಲ್ಲಿ ಒಂದೊಂದು ಕರಿಬೋದು, ಏನು ಹೆಸರಾದರೂ ಇಟ್ಕೊಂಡು ಹಾಗೆ ಗೊತ್ತಾಗುತ್ತೆ. ಹಾಗೆ ನೋಡಿ, ಇಲ್ಲಿ ಒಂದೆರಡು ಪರಂಗಿ ಕಾಯಿ ಕಾಣಿಸ್ತಾ ಇದ್ದಾವೆ. ಅದಾದಮೇಲೆ ಇನ್ನು ಪರಂಗಿ ಬಿದ್ದೆ ಕಣ್ರಿ, ಬಿದ್ದರೆ ಏನಾಗಲ್ಲ ಬಿಡ್ರಿ. ಏನು ಗೊತ್ತಾ, ಈ ಪೈಪ್ಗೆ ತಗ್ಲಾಕೊಂಡು ಬಿದ್ದುಬಿಟ್ಟೆ ಈಗ. ನೋಡಿ ಹೆಂಗೆ ಹೂವು ಹೊಡೆದಿದ್ದಾವೆ ಅಂತ. ಆಮೇಲೆ ಪರಂಗಿ ಹಣ್ಣು ತುಂಬ ಒಳ್ಳೇದು ಅಂತ ಹೇಳ್ತಾರೆ. ಏನು ಕಣ್ಣಿಗೆ ಮತ್ತು ಈ ಏನೋ ಜ್ಞಾಪನ ಬರ್ತಾ ಇಲ್ಲ, ಈ ಜ್ವರ ಬಂದರೆ, ಟೈಫಾಯ್ಡ್ ಜ್ವರ ಬಂದರೆ ಪರಂಗಿ ಹಣ್ಣು ತಿನ್ನು ಅಂತ ಹೇಳ್ತಾರೆ. ತುಂಬ ಒಳ್ಳೆಯದು ಪರಂಗಿ ಹಣ್ಣು ತಿಂದರೆ. ಇನ್ನು ಮೆಡಿಸಿನ್ಗೂ ಕೂಡ ಬಳಸ್ತಾರೆ ಪರಂಗಿ ಹಣ್ಣು, ಪರಂಗಿಕಾಯಿ, ಎಲೆ ಎಲ್ಲ ಬಳಸ್ತಾರೆ. ಆದರೆ ನನಗೆ ಏನು ಗೊತ್ತಿಲ್ಲ ಆದಿ ಎಲ್ಲೆಲ್ಲಿ ಹೆಂಗೆ ಹೆಂಗೆ ಬಳಸ್ತಾರೆ ಅಂತ. ಏನೇ ಇರಲಿ ನೋಡಿ, ಇದೇ ಪರಂಗಿ ಗಿಡ. ಯಾರಾದರೂ ನೋಡಿಲ್ಲ ಅಂತಂದರೆ ನೋಡಿ, ನೋಡಿದ್ರು ನೋಡಿ, ಏನೋ ಮಾಡಿ. ಏನಂತ ಗೊತ್ತಾ, ಒಂದು ಫ್ಯಾಕ್ಟ್ ಅಂತಂದರೆ, ಫ್ಯಾಕ್ಟ್ ಹೇಳ್ಬೇಕಂದ್ರೆ, ಈಗ ಯಾರಿಗೋ ಏನೋ ಬೇಕಂದ್ರೇ ನೋಡೋದು, ತಿಳ್ಕೊಳ್ಳೋದು. ಈ ವಿಡಿಯೋ ನೀವು ನೋಡ್ತಾ ಇರ್ತೀರ ಅಂದರೆ ಪರಂಗಿ ಗಿಡ ಹೆಂಗಿರುತ್ತೆ ಅನ್ನೋ ಒಂದು ಕ್ಯೂರಿಯಾಸಿಟಿ ಇರ್ಬೋದು, ಇಲ್ಲ ಏನೋ ತಿಳ್ಕೊಬೇಕು ಅನ್ನೋ ಒಂದು ಆಸೆ ಇರ್ಬೋದು, ಅದರಿಂದ ಈ ವಿಡಿಯೋ ನೋಡ್ತಾ ಇರ್ತೀರ. ಸೊ ಅದಕ್ಕೋಸ್ಕರ ನೋಡಿ, ಆ ಹೂವು ಬಿಟ್ಟಿದೆ, ಎಲೆ ಹೀಗಿರುತ್ತೆ. ಇದನ್ನು ಫಾರ್ಮಿಂಗ್ ಮಾಡ್ತಾರೆ. ಈಗ ನಮಗೆ ಸಿಟಿಲೆಲ್ಲ ಸಿಗುತ್ತೆ ಅಂತಂದರೆ, ಅಷ್ಟೊಂದು ಲಾರ್ಜ್ ಸ್ಕೇಲಲ್ಲಿ ಪಪ್ಪಾಯಿ ಹಣ್ಣೆಲ್ಲ ಸಿಗುತ್ತೆ ಅಂತಂದರೆ ತುಂಬ ದೊಡ್ಡದಾಗೆ ಬೆಳೆದಿರ್ಬೇಕಲ್ವಾ. ಈ ಸೀಡ್ಸ್ ಎಲ್ಲ ಬರುತ್ತೆ. ಅದನ್ನು ತುಂಬ ಅಂತಂದರೆ ಇವಾಗ ಅಡಿಕೆ ತೋಟ ಹೇಗೆ ಇಟ್ಟಿದ್ದೀವಿ ಅದೇ ಥರ ಇದನ್ನು ಬೆಳೀತಾರೆ. ಇದಕ್ಕೂ ಬೆಲೆನೂ ಇದೆ, ಬೆಳಿಬೋದು ನೀವು ಆರಾಮಾಗಿ ಬೆಳೆದು. ಒಂದು 30 ರೂಪಾಯಿ ಇರ್ಬೋದೇನೋ ಕೆಜಿ, ಗೊತ್ತಿಲ್ಲ ನನಗೆ, ಐಡಿಯಾ ಇಲ್ಲ ಈಗ ಎಷ್ಟೈತೆ ಅಂತ ಪ್ರೆಸೆಂಟು. ಬಟ್ ಒಳ್ಳೆ ರೇಟ್ ಸಿಗುತ್ತೆ ಪರಂಗಿ ಹಣ್ಣು ಬೆಳೆದ್ರೆ.
ಅದು ಬಿಟ್ಟರೆ ಇನ್ನು ಪರಂಗಿ ಗಿಡದ ಬಗ್ಗೆ ಏನು ಹೇಳಬೇಕು, ನನಗೆ ಗೊತ್ತಿರೋದಿಷ್ಟೇ. ನಿಮಗೇನಾದರೂ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಮತ್ತೊಂದು ವೀಡಿಯೋ ಮಾಡಿ ಆ ಅಂಶ, ಆ ಟಾಪಿಕ್ ಎಲ್ಲ ಮತ್ತೆ ವೀಡಿಯೋ ಮಾಡಿ ಹಾಕ್ತೀನಿ. ಸೊ ಇದಿಷ್ಟು ಇವತ್ತಿನ ವೀಡಿಯೋ. ಮತ್ತೊಂದು ವೀಡಿಯೋದಲ್ಲಿ ಮತ್ತೆ ಸಿಗೋಣ. Thank you.